ನಡೆ ಏನಾಗಿರುತ್ತೆ?
ಭಾರತವೇ ಆಗ್ಲಿ ಪಾಕಿಸ್ತಾನವೇ ಆಗ್ಲಿ ಅಧಿಕೃತವಾಗಿ ಯುದ್ಧವನ್ನ ಘೋಷಣೆ ಮಾಡಿಲ್ಲ. ಯುದ್ಧವನ್ನ ಘೋಷಣೆ ಮಾಡದೇನೆ ಉಗ್ರರ ನೆಲೆಗಳ ಮೇಲೆ ನಾವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಭಾರತ ಹೇಳ್ತಾ ಇದೆ. ಮತ್ತು ನಿರ್ದಿಷ್ಟವಾಗಿ ನಾಗರಿಕರಲ್ಲದ ನಾಗರಿಕವಲ್ಲದ ಸ್ಥಳಗಳಲ್ಲಿ ನಾವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದೇವೆ. ಪೆಹಲ್ಗಾಮ್ನಲ್ಲಿ ಏನು ಘಟನೆ ನಡೀತು, ಅದಕ್ಕೆ ಪ್ರತೀಕಾರವಾಗಿ ನಾವು ಬಹಳ ನಿಖರತೆಯಿಂದ ಪರ್ಫೆಕ್ಷನ್ ನಾವು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದೇವೆ. ನಾಗರಿಕರ ಅಲ್ಲದ ಸ್ಥಳನ ಗುರಿಯಾಗಿಸಿಕೊಂಡು ಕನಿಷ್ಠ ಹಾನಿಯನ್ನ ಖಚಿತಪಡಿಸಿಕೊಂಡು ನಾವು ದಾಳಿಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಾ ಅವರು ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿ ಭಾರತದ ಕಾರ್ಯಾಚರಣೆ ನಡೀತಾ ಇದೆ. ಈಗ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ರಕ್ಷಣಾ ಸಚಿವರು ಸಭೆಯನ್ನ ಮಾಡಿದ್ದಾರೆ. ಸಭೆಯಲ್ಲಿ ಏನು ನಿರ್ದಿಷ್ಟವಾಗಿ ಚರ್ಚೆ ನಡೀತು ಅಂತಕ್ಕಂಥ ಮಾಹಿತಿ ಹೊರಗೆ ಬಿದ್ದಿಲ್ಲ. ಆದ್ರೆ ಯಾವುದೇ ದೇಶಗಳು ಇನ್ನೂ ಯುದ್ಧವನ್ನ ಘೋಷಣೆ ಮಾಡಿಲ್ಲ. ಭಾರತವೇ ಮುಂಚಿತವಾಗಿ ಈ ಯುದ್ಧವನ್ನ ಘೋಷಣೆ ಮಾಡುತ್ತಾ ಹೇಗೆ ಅಂತ ಹೇಳಿ ಅದನ್ನ ನೋಡ್ಬೇಕಾಗಿದೆ. ಯಾಕಂದ್ರೆ ಭಾರತ ನೇರವಾಗಿ ಯುದ್ಧವನ್ನ ಘೋಷಣೆ ಮಾಡುವ ಸಾಧ್ಯತೆ ಕಾಣ್ತಾ ಇಲ್ಲ. ಯಾಕಂದ್ರೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಪ್ಪಂದ ಇದೆ, ನಾವೇ ಮೊದಲಾಗಿ ಯುದ್ಧವನ್ನ ಘೋಷಣೆ ಮಾಡೋದಿಲ್ಲ ಅಂತಕ್ಕಂಥ ಒಂದು ಒಪ್ಪಂದಕ್ಕೆ ಭಾರತ ಈ ಹಿಂದೆನೆ ವಿಶ್ವದಲ್ಲಿ ಸಹಿ ಮಾಡಿದೆ. ಹಾಗಾಗಿ ಈಗ ಭಾರತ ಯುದ್ಧ ಘೋಷಣೆ ಮಾಡುತ್ತಾ ಅಥವಾ ಪಾಕಿಸ್ತಾನ ಯುದ್ಧವನ್ನ ಘೋಷಣೆ ಮಾಡಿದಾಗ ಭಾರತ ಪ್ರತಿಕ್ರಿಯೆ ಮಾಡುತ್ತಾ ಏನಾಗುತ್ತೆ ನೋಡ್ಬೇಕಾಗಿದೆ. ಆದ್ರೆ ಈಗ ಎರಡೂ ದೇಶಗಳು ಪರಸ್ಪರ ಗಡಿಗಳಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಈಗ ಭಾರತದ ಬಹಳ ಮುಖ್ಯವಾದ ಮುಂದಿನ ಕ್ರಮ ಅಂತಂದ್ರೆ ಭಾರತದ ನಾಗರಿಕರ ರಕ್ಷಣೆ ಮತ್ತು ಪಾಕಿಸ್ತಾನದ ದಾಳಿಗಳೇನಿದೆ, ಶೆಲ್ ದಾಳಿ, ಕ್ಷಿಪಣಿ ದಾಳಿ ಮತ್ತೆ ಡ್ರೋನ್ ದಾಳಿ, ಇವುಗಳನ್ನ ಸಮರ್ಥವಾಗಿ ತಡೆಗಟ್ಟೋದಾಗಿದೆ. ಅದಕ್ಕೆ ಹೆಚ್ಚು ಆದ್ಯತೆಯನ್ನ ಭಾರತದ ಸೇನೆ ಮತ್ತೆ ಭಾರತದ ಸರ್ಕಾರ ಕೊಡ್ತಾ ಇದೆ. ಮೇಘ.
ಉಗ್ರರ ರಕ್ಷಣೆಯಲ್ಲಿ ಪಾಕಿಸ್ತಾನ ಇದೆಯಾ?